ಸರ್, ನಾನು GR Shivashankar ಅಂತ, Trade Union Coordination Centre General Secretary, ಅದೇ ರೀತಿಯಲ್ಲಿ KSDL staff and workers ಯೂನಿಯನ್ನ ಅಧ್ಯಕ್ಷನು ಸಹ ಆಗಿದ್ದೇನೆ. ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿನಲ್ಲಿ ಬಂದಿರತಕ್ಕ ಉದ್ದೇಶ ಏನಂದರೆ, ಏನು ಸಾಬೂನ್ ಕಾರ್ಖಾನೆ ಒಳಗಡೆ ಪರ್ಮನೆಂಟ್ ವರ್ಕರ್ಸು ಕೇವಲ 200 ಜನ, ಕಾಂಟ್ರಾಕ್ಟ್ ವರ್ಕರ್ಸು ಸುಮಾರು 1800 ಜನ ಕಾಂಟ್ರಾಕ್ಟ್ ಲೇಬರ್ಸ್ ಇದ್ದಾರೆ. ಕಾಂಟ್ರಾಕ್ಟ್ ಲೇಬರ್ಸಲ್ಲಿ ಅದರಲ್ಲೂ ಪರ್ಟಿಕ್ಯುಲರ್ಲಿ ಮಾರ್ಕೆಟಿಂಗ್ನಲ್ಲಿ ಕೆಲಸ ಮಾಡ್ತಕ್ಕ ವರ್ಕರ್ಸ್ 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರ್ಮಿಕರಿಗೆ ಕಾನೂನು ಪ್ರಕಾರವಾಗಿ ಕೊಡಬೇಕಾಗಿರ್ತಕ್ಕ ಏನು ಬೋನಸ್ಸನ್ನು, ಬೋನಸ್ ಕಾಯ್ದೆ 1972ರ ಪ್ರಕಾರ ಅವರಿಗೆ ಬೋನಸ್ ಕೊಟ್ಟಿಲ್ಲ. ಅದಲ್ಲದೆ ಇವತ್ತೇನು ಗೊತ್ತಾ, ಆ ಕಾರ್ಮಿಕರಿಗೆ ಅರ್ನ್ ಲೀವ್ನು ಸಹ ಕಂಪ್ಲೀಟ್ ಕೊಟ್ಟಿಲ್ಲ. ಈ ಕಾರ್ಮಿಕರಿಗೆ ಇಂಕ್ರಿಮೆಂಟು ಸಹ ಕೊಟ್ಟಿಲ್ಲ. ಏನು ಕಾರ್ಖಾನೆ ನಷ್ಟದಲ್ಲಿದೆಯಾ ಅಂತ ನೀವು ಕೇಳ್ಬೋದು. ಖಂಡಿತವಾಗೂ ಸಹ ನಷ್ಟದಲ್ಲಿಲ್ಲ. ಕಾರ್ಖಾನೆ 1200 ಕೋಟಿ ರೂಪಾಯಿ ಇವತ್ತು FD ಇಟ್ಟಿದ್ದೇವೆ. FD ಇರೋದಲ್ಲದೆ ಇವತ್ತೇನು ಗೊತ್ತಾ, ಇಡೀ ರಾಜ್ಯದೊಳಗಡೆ ನಾವು ಇವತ್ತು ಇದನ್ನು ನಂಬಿಕೊಂಡು ಅವಲಂಬಿಸಿ 1800 ಜನ ಇವತ್ತು ಗುತ್ತಿಗೆ ಕಾರ್ಮಿಕರು, ಹೊರಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರ್ಮಿಕರಿಗೆ ಒಬ್ಬ ಕಾರ್ಮಿಕ ಮುಖಂಡನಾಗಿ ನಾನು ಒತ್ತಾಯ ಏನು ಅಂತಂದ್ರೆ, ಇವತ್ತು ಅವ್ರಿಗೆ ಸೇಫ್ಟಿ ಬೇಕು. ಅವರಿಗೆ ಸೇಫ್ಟಿ, ಸಮಗ್ರವಾದ ಒಂದು ಸೇಫ್ಟಿ. ಪರ್ಮನೆಂಟ್ ವರ್ಕರ್ಸ್ ಏನು ಸವಲತ್ತುಗಳು ಸಿಗ್ತದೆ, ಆ ಸವಲತ್ತುಗಳು ಅವ್ರಿಗೂ ಸಿಗ್ತಾ ಇಲ್ಲ. ಪರ್ಮನೆಂಟ್ ವರ್ಕರ್ಸ್ಗೆ ಸಿಕ್ಕಂತ ಸವಲತ್ತು ಸಿಗಬೇಕು ಅಂತ ಗುತ್ತಿಗೆ ಕಾರ್ಮಿಕ ಕಾಯ್ದೆ 1970 ಸೆಕ್ಷನ್ 25(5) ಪ್ರಕಾರ ಪರ್ಮನೆಂಟ್ ವರ್ಕರ್ಸ್ ಕೆಲಸನ ಕಾಂಟ್ರಾಕ್ಟ್ ವರ್ಕರ್ಸ್ ಮಾಡಿದ್ರೆ ಅವ್ರಿಗೂ ಅದೇ ಸವಲತ್ತುಗಳು ಕೊಡಬೇಕು ಅಂತ ಇದೆ. ಆದರೆ ಇಲ್ಲಿ ಕೊಟ್ಟಿಲ್ಲ. ಈ 1800 ಕೋಟಿ ಇರತಕ್ಕ ಹಣನ ಇವತ್ತು ಸರ್ಕಾರ ಏನು ಯೋಚನೆ ಮಾಡ್ತಾ ಇದೆ ಅಂತಂದ್ರೆ, ಅದರೊಳಗಡೆ 30% ಅದನ್ನು ವಾಪಸ್ ತಗೋಬೇಕು ಅಂತ ಈಗ ಆಲ್ರೆಡಿ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದು ಖಂಡಿತವಾಗೂ ಸಹ ಇದನ್ನ ಸಂಪೂರ್ಣವಾಗಿ ನಾನು ವಿರೋಧಿಸ್ತೇನೆ ಸರ್ಕಾರ ಯಾವುದೇ. ಯಾಕೆಂದ್ರೆ ನೀವು ಕಾರ್ಮಿಕರಿಗೆ ಇವತ್ತು ಕೊಡಬೇಕಾಗಿರ್ತಕ್ಕ ಸವಲತ್ತುಗಳನ್ನ, ಸೇಫ್ಟಿ ಮತ್ತೆ ಭದ್ರತೆ, ಸಾಮಾಜಿಕ ಭದ್ರತೆ ಕೊಡದೆ ಇವತ್ತು ಸರ್ಕಾರ ಇವತ್ತು ಆ ಒಡೆದು ಅದ್ಗಾಕದ ರೀತಿಯಲ್ಲಿ ಇವತ್ತು ನಾವು ಏನ್ ಕಾರ್ಮಿಕರು ಪರಿಶ್ರಮದಿಂದ ಮಾಡಿ ಇವತ್ತು ಹಣ ಉಳಿದಿದೆ, ಆ ಹಣಕ್ಕೆ ಬೇಕಾಗಿರ್ತಕ್ಕದ್ದು ಏನು ಅಂತಂದ್ರೆ ಆ ಸವಲತ್ತುಗಳು ಆ ಕಾರ್ಮಿಕರಿಗೆ ಮುಟ್ಟಬೇಕು. ಅದು ಇಲ್ಲದೆ ಹೋದ್ರೆ ಅದು ಖಂಡಿತವಾಗೂ ಸಹ ಅದಕ್ಕೆ ಅನ್ಯಾಯ ಆಗ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳಲ್ಲಿ ನನ್ನ ಒತ್ತಾಯ ಏನು ಅಂತಂದ್ರೆ, ಸಾಬೂನ್ ಕಾರ್ಖಾನೆ ಇವತ್ತು 108 ವರ್ಷ ತುಂಬಿರ್ತಕ್ಕ ಒಂದು ಬೃಹತ್ ಪ್ರಮಾಣದ ಕಾರ್ಖಾನೆ. ಇದರ ಆಸ್ತಿ ಇವತ್ತು ಮೈಸೂರು, ಶಿವಮೊಗ್ಗ, ದವಾಸ್ಪೇಟೆ, ಬೆಂಗಳೂರಿನಲ್ಲಿದೆ. ಇದರ ಕಡೆ ಇನ್ನೂ ಸಮಗ್ರವಾಗಿ ಮಾಡಿದ್ರೆ ಇನ್ನೂ 10,000 ಜನಕ್ಕೆ ಕೆಲಸ ಕೊಡ್ಬೋದು. ಯಾಕೆಂತಂದ್ರೆ ಅಷ್ಟು ಪೊಟೆನ್ಷಿಯಲ್ ಇದೆ. ಮತ್ತೆ ಇಡೀ ಪ್ರಪಂಚದೊಳಗಡೆ ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ನ ಒಂದು ಹಿರಿಮೆ ಇವತ್ತು ಬಹಳ ಬೃಹತ್ಕಾರವಾಗಿ ಬೆಳೀತಾ ಇದೆ. ಅದರಿಂದ ಒತ್ತಾಯ ಏನು ಅಂತಂದ್ರೆ, ನಮ್ಮ ರಾಜ್ಯದೊಳಗಡೆ ನಿರುದ್ಯೋಗಿಗಳ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಕೂಡಲೇ ಆ ಕಾರ್ಮಿಕರಿಗೆ ಈ ಜಾಗಗಳನ್ನ ಅಭಿವೃದ್ಧಿಪಡಿಸಿ. ಕೇವಲ ಇಲ್ಲಿ 1200 ಹಣ ಉಳಿಸಿದ್ದಾರೆ ಅಂತಂದ್ರೆ ಬರ್ತಕ್ಕ ಅಧಿಕಾರಿಗಳಿಗೆ ಈ ಕಾರ್ಖಾನೆಯನ್ನ ಎಕ್ಸ್ಪ್ಯಾನ್ಷನ್ ಮಾಡ್ತಕ್ಕ ವಿಷನ್ ಇಲ್ಲ.
ವಿಷನ್ ಇಲ್ಲದೆ ಹೋದ್ರೆ ಯಾವುದೇ ಸಾರ್ವಜನಿಕ ಉದ್ದಿಮೆ ಇವತ್ತು ಫಲಕಾರಿ ಆಗಲ್ಲ. ಯಾಕೆಂದ್ರೆ ಇವತ್ತು ತಮಗೆ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಪ್ರಮುಖವಾಗಿ NGF ಅಂತ ಕಾರ್ಖಾನೆ, ಮೈಸೂರು ಲ್ಯಾಂಪ್ ಅಂತ ಕಾರ್ಖಾನೆ ಏಕಾಏಕಿ ಸರ್ಕಾರದ ಒಂದು ನೀತಿಯಿಂದ ಇವತ್ತು ಕಂಪ್ಲೀಟ್ ಮುಚ್ಚಿದೆ. ಆದ್ರೆ ಇವತ್ತು ಈ ಕಾರ್ಖಾನೆ ಇಷ್ಟು ಬೃಹತ್ಕರವಾಗಿ ಇವತ್ತು 1200 ಕೋಟಿ ರೂಪಾಯಿ FD ಇಟ್ಟು ಸಮಗ್ರವಾಗಿ ಇವತ್ತು ಮಾರ್ಕೆಟ್ನಲ್ಗಡೆ ಅಧಿಪತ್ಯನ ಮೈಸೂರು ಸ್ಯಾಂಡಲ್ ಸೋಪ್ ಸ್ಥಾಪನೆ ಮಾಡಿರೋದನ್ನ ಯಾವುದೇ ಕಾರಣಕ್ಕೂ ಸಹ ಖಾಸಗಿಯವರಿಗೆ ಮತ್ತೆ ಜಾಯಿಂಟ್ ವೆಂಚರ್ಗೆ ಅವಕಾಶ ಮಾಡಿಕೊಡ್ಬಾರ್ದು. ಮಾನ್ಯ ಮಂತ್ರಿಗಳಲ್ಲಿ, ಮುಖ್ಯಮಂತ್ರಿಗಳಲ್ಲಿ, ಸರ್ಕಾರದ ಎಲ್ಲ ಆಯ್ಕೆಯಾದ ಪ್ರತಿನಿಧಿಗಳ ನನ್ನ ಮನವಿ ಏನು ಅಂತಂದ್ರೆ, ಇದು ಕರ್ನಾಟಕದ ಹಿರಿಮೆ. ಇಲ್ಲಿ ಏನು ದುಡ್ದಂತ ಜನ ದುಡಿತಾ ಇದ್ದಾರೆ, ಹಗಲಿರುಳು ದುಡಿತಾ ಇರ್ತಕ್ಕ ಗುತ್ತಿಗೆ ಕಾರ್ಮಿಕರು, ಕಾಯಂ ನೌಕರರು ಎಲ್ರಿಗೂ ಸಹ ಇವತ್ತು ಅವರಿಗೆ ಸಿಕ್ಬೇಕಾಗಿರ್ತಕ್ಕ ಪಾಲು. ಯಾಕೆಂದ್ರೆ ಇನ್ಕ್ಲೂಸಿವ್ ಗ್ರೋತ್ ಅಂತ ಹೇಳ್ತಾರೆ. ಸಮಗ್ರವಾಗಿ ಕಾರ್ಮಿಕ ಕಾರ್ಖಾನೆ ಜೊತೆ ಕಾರ್ಮಿಕನು ಸಹ ಬೆಳಿಬೇಕು. ಇವತ್ತು ಕಾರ್ಮಿಕರಿಗೆ ಕಂಪ್ಲೀಟ್ ಇವತ್ತು ಸೇಫ್ಟಿ ಇಲ್ಲದೆ, ಅವರಿಗೆ ಅರ್ಹತೆ ಸವಲತ್ತುಗಳು ಕೊಟ್ಟಿಲ್ಲ, ಅದನ್ನು ಬೆಳೀತಾ ಇದೆ ಅಂತಂದ್ರೆ ಅದು ಬೆಳವಣಿಗೆ ಅಲ್ಲ. 1200 ಕೋಟಿನ ಏನು ಸರ್ಕಾರ ಇವತ್ತು ಆಲೋಚನೆ ಮಾಡ್ತಾ ಇದೆ ಅದನ್ನು ವಾಪಸ್ ತಗೋಬೇಕು ಅಂತ, ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. 1200 ಕೋಟಿನ ನೀವು ತಗೊಳೋದಕ್ಕೆ, ಅದರಲ್ಲಿ 30% ಸುಮಾರು 350 ಕೋಟಿ ನೀವು ತಗೊಳೋದಕ್ಕೆ ನಾವು ಎಲ್ಲ ಕಾರ್ಮಿಕರು ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೇವೆ. ಮುಖ್ಯಮಂತ್ರಿಗಳು ಇವತ್ತೇನು ಗೊತ್ತಾ, ಎಕ್ಸ್ಪ್ಯಾನ್ಷನ್ ಮಾಡಿ ನಿರುದ್ಯೋಗದ ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು ಅಂತಂದ್ರೆ ಮೈಸೂರು ಸ್ಯಾಂಡಲ್ ಏನು ಈ ಹೆಸರಿನಲ್ಲಿ ಇವತ್ತು ರಾಜ್ಯದ ಇಲ್ಲಿ ಎಲ್ಲೆಲ್ಲಿ ನಮ್ಮ ಇವತ್ತು ಸಾಬೂನು ಕಾರ್ಖಾನೆ ಆಸ್ತಿಗಳಿದೆ ಅಲ್ಲಿ ಡೆವಲಪ್ ಮಾಡಿ. ಇವತ್ತು ಅದಕ್ಕೆ ಬೇಡಿಕೆ ಇದೆ, ಪ್ರಪಂಚದಾದ್ಯಂತ ಬೇಡಿಕೆ ಇದೆ. ಬೇಡಿಕೆಯನ್ನ ದಯವಿಟ್ಟು ಕುಂಟನೆ ಮಾಡಬೇಡಿ. ಅದರೊಳಗಡೆ ನಡೀತಕ್ಕ ಹಗರಣಗಳ ಬಗ್ಗೆಗೂ ಸಹ ಮುಖ್ಯಮಂತ್ರಿಗಳು ದಯವಿಟ್ಟು ಕ್ರಮ ವಹಿಸಬೇಕು. ಯಾಕೆಂದ್ರೆ ಮಾಡಾಳ್ ವಿರೂಪಾಕ್ಷಪ್ಪನವರು ಇದ್ದಂಥ ಟೈಮ್ನಲ್ಲಿ ಇರ್ತಕ್ಕ ಅಸ್ತಿತ್ವ ಇನ್ನೂ ಸಹ ಉಳ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ತಾವು ಯೋಚನೆ ಮಾಡಿ. ಆದ್ರಿಂದ ನನ್ನ ಇವತ್ತಿನ ಒತ್ತಾಯ ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಈ ಮೂಲಕ ಒತ್ತಾಯ ಮಾಡ್ತೇನೆ. ಇದ್ರ ಬಗ್ಗೆ ಸರ್ಕಾರ ಸಕಾಲದಲ್ಲಿ ತೀರ್ಮಾನ ತಗೊಂಡು ಈ ಕಾರ್ಮಿಕರಿಗೆ ಏನ್ ಸಿಗ್ಬೇಕಾಗಿದೆ ಸವಲತ್ತುಗಳನ್ನ ಕೊಡದೆ ಹೋಯ್ತು ಅಂತಂದ್ರೆ, ನಾವು ಮುಷ್ಕರ 15 ದಿವಸದ ಮುಷ್ಕರ ನೋಟಿಸ್ ಕೊಟ್ಟಿದ್ದೇವೆ. ಮಾನ್ಯ ಅಧ್ಯಕ್ಷರು ಇವತ್ತು ಇಲ್ಲ, ಅವರು 13ನೇ ತಾರೀಕೇನೋ ಬರ್ತಾರಂತೆ. ಅವ್ರು ಬಂದ ಮೇಲೆ 15 ದಿವಸದ ನೋಟಿಸ್ಗೆ ಅವರು ಕ್ರಮ ವಹಿಸದೆ ಹೋದ್ರೆ ನಾವು ಹೋರಾಟ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಸಹ ಹೋರಾಟ ವಾಪಸ್ ತಗೊಳಲ್ಲ.